ಹ್ಮ್
ಬಾಯ್ಕಾಟ್ ಅಥವಾ ಬಂದ್ ಬಂಡಾಯದ ಮಧ್ಯೆ ಭಾರತ ಪಾಕಿಸ್ತಾನದವರು ನಿನ್ನೆ ಮ್ಯಾಚನ್ನು ಆಡಿದ್ರು, ಇಂಡಿಯಾ ಗೆಲ್ತಂತೆ.
ಮ್ಯಾಚ್ ಅಂತೆ.
ನಾನು ನೋಡೂ ಇಲ್ಲ, ನನಗೆ ಗೊತ್ತಿಲ್ಲ, ಅದಕ್ಕೆ ಹೇಳಿದ್ದು ನಾನು ಗೆಲ್ತಂತೆ.
ಓಕೆ, ನೀವು ಅವತ್ತೇ ಹೇಳಿದ್ರಿ ಈ ಮ್ಯಾಚ್ನ ನಾನು ಒಪ್
ಇಲ್ಲ, ಟಾಸ್ ನಂತರ ದಿನ ಆಯ್ತಂತೆ. ಆಮೇಲೆ ಮ್ಯಾಚ್ ಮುಗಿದ ಮೇಲೆ ಅವ್ರು ಯಾರೋ ಇಂಡಿಯಾದೊಬ್ಬರು ಕ್ಯಾಪ್ಟನ್ ಇದ್ದಾರಂತೆ, ಅವರು ಶೇಕ್ ಹ್ಯಾಂಡನ್ನು ಮಾಡಲಿಲ್ವಂತೆ, ಪಾಕಿಸ್ತಾನದ ಕ್ಯಾಪ್ಟನ್ಗೆ ಮಾತಾಡಲಿಲ್ವಂತೆ.
ಹ್ಮ್ ಮುಖ ಕೊಟ್ಟು ಮಾತನಾಡಲಿಲ್ಲ. ಹ್ಮ್ ನೇರ ಡ್ರೆಸ್ಸಿಂಗ್ ರೂಮ್ಗೆ ಹೋದ್ರು, ಬಾಗ್ಲ ಹಾಕೊಂಡು.
ನಾಚಿಕೆ ಇಲ್ಲದವರು ಸೃಷ್ಟಿ ಮಾಡಿರುವಂತಹ ನಾಟಕ ಇದು, ಕಚಡಗಳು. ಅದು ಈಗ ದೊಡ್ಡ ವಿಚಾರ ಅಂತೆ ಚರ್ಚೆಗೆ. ಕೈ ಕುಲುಕ್ಲಿಲ್ವಂತೆ, ಅವಮಾನ ಆಗ್ಬಿಡ್ತಂತೆ.
ಹೆಂಗೆ ನಮ್ಮವರು ಅಂತ.
ಹೂ ಮರ್ಯಾದೆ ಮುಂದೆ ಬಂದರೆ ತಪ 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 ಅಂತ ಬಾಡಿಲಿರೋ ಅಷ್ಟು ಎಂಜಲು ಉಗಿಬೇಕು ಮುಖಕ್ಕೆ. ಕಚಡಗಳನ್ನು ತಗೊಂಬಂತು. ಫಸ್ಟ್ ಆಫ್ ಆಲ್, ಯಾವುದೋ ಒಂದು ಎಕ್ಸ್ ಫಂಕ್ಷನ್ಗೆ ನಾನು ಹೋಗಲೇಬಾರ್ದಾಗಿತ್ತು, ನಾನು ಹೋಗ್ಬಿಡ್ತೀನಿ, ಆಮೇಲೆ ಆಚೆ ಬಂದು ಹೇಳ್ತೀನಿ, ಹೆಂಗ ಅಲ್ಲೋಗ್ಬಿಟ್ಟು ಕಾಫಿ ಕುಡಿಲಿಲ್ಲ ನಾನು ಗೊತ್ತಾ, ಹಂಗೆ ಬಂದಿದ್ದೀನಿ ಅಣ್ಣ,
ಹ್ಮ್ ಹೋಗಿದ್ಯಾಕೆ?
ಹೆಂಗ ಅಂತ ಹೋಗಿದ್ದೇನಕ್ಕೆ ಮಣ್ಣು ತಿನ್ನಕ್ಕೆ ಹೋದೇನೋ ಕಚಡ ಅಂತ ಯಾರು ಕೇಳೋದೇ ಇಲ್ಲ ಅವನನ್ನ. ಏ ಅವ್ರು ಕಾಫಿ ಕುಡಿಲಿಲ್ವಂತೆ, ಕಾಫಿ ಕುಡಿಲಿಲ್ವಂತೆ ಅಂತ ಓಡಾಡ್ತಿರ್ತಾರೆ. ಇದು ಹಾಗೇನೆ ಡ್ರಾಮಾ. ಇವನ್ ಕೈ ಕುಲುಕ್ಲಿಲ್ವಂತೆ ಯಾವನೋ ಯಾವೊಂದೋ, ಅದು ದೊಡ್ಡ ಸುದ್ದಿ ಅಂತೆ, ದೇಶ ಪ್ರೇಮ ಅಂತೆ. B J P mist government of India, B C C I, ನಿಮ್ಗೆ ಯಾವ ಹಕ್ಕು ಇಲ್ಲ, ನಾವು ಹೇಗಿರಬೇಕು ಅನ್ನೋದನ್ನ ಹೇಳಕ್ಕಿನ್ನು ಮುಂದೆ ನಮ್ಮಿಷ್ಟ ಬಂದಂಗೆ ಇರ್ತೀವಿ, ನಮ್ಮಿಷ್ಟ ಬಂದಂಗೆ ಇರ್ತೀವಿ. ನೀವು ದೇಶ ಪ್ರೇಮ, ಸಂಸ್ಕೃತಿ ಅಥವಾ ಅದೇನೋ ವಿದೇಶಿ ವಸ್ತುಗಳು ಅದೇ ಕೂತ್ಗಳಯ್ಯ ನೀನು, ನನ್ನ ಇಷ್ಟ ಬಂದಂಗೆ ನಾನು ತಗೋತೀನಿ, ನಾನು ದುಡಿತೀನಿ, ನಾನು ತಗೋತೀನಿ, ನೀನೇ ಅವನು ಕೇಳಕ್ಕೆ
ಹ್ಮ್
ಅಂತಲೇ ಹೇಳೋದು. ನಾನಂತೂ ಅದೇ ಪಾಲನೆ, ನನ್ನ ಇಷ್ಟ, ನೀನು ಯಾವನು ಹೇಳಕ್ಕೆ ಅಂತ ಕೇಳ್ತೀನಿ.
ಹೌದು, ದೇಶದ ವಿಚಾರ ಬಂದಾಗ ಮಾತುಕತೆನೂ ಇಲ್ಲ ಅಂದಿದ್ರು, ಈಗ ನೋಡಿದ್ರೆ ಆಟ ಆಡಕ್ ಬಿಡ್ತಾರೆ.
ಹಾಂ ಹಾಂ ನಮ್ಮ ಸಂಸ್ಕೃತಿಗೆ ಧಕ್ಕೆ ಬಂದುಬಿಟ್ರೆ ನಾವು ಕೋರ್ಟ್ಗೆ ಹೋಗ್ಬಾರ್ದಾ, ಪ್ರಶ್ನೆ ಮಾಡಬಾರ್ದಾ? ಪ್ರತಾಪ ಸಿಂಹ, ನಮಗೆ ಮಾನ ಮರ್ಯಾದೆ ಹೋದರೆ ಸಿಂಧೂರ ಅಂತ ಹೆಸರಿಟ್ಕೊಂಡು ಮಾಡಿಬಿಟ್ಟು ದೇಶಕ್ಕೆಲ್ಲ ಬುರುಡೆ ಬಿಟ್ಕೊಂಡು ತಿರುಗಿದ್ದ ಬಿ ಜೆ ಪಿಗೆ ಈ ಮ್ಯಾಚ್ ಆಡಬಾರ್ದು ಅಂತ ಹೊಳಿಲಿಲ್ವಾ?
ಕ್ರೀಡೆಯನ್ನ ಕ್ರೀಡೆ ಆಚ
ಗೊತ್ತಾಗ್ಲಿಲ್ವಾ? ಕ್ರೀಡೆ ಆಗಿ ಆಡಿಸಿದ್ರೆ ಅದನ್ನ ಟಿವಿಗೆ ತಂದುಬಿಟ್ಟು ಜನನ್ನೆಲ್ಲ ಬೆಟ್ಟಿಂಗ್ ಕಟ್ಬಿಟ್ಟು ಸಾಯಿರಿ ಅಂತ ಹಾಳು ಮಾಡೋಕ್ಕೆ ಜಾಗ ಮಾಡಲಿಲ್ವಾ? ಪ್ರತಾಪ ಸಿಂಹ ಹೀರೋ, ಉತ್ತರ ಕೊಡ್ರಿ ಬಿ ಜೆ ಪಿಯವರು. ಒಬ್ಬ ಇಲ್ಲ, ಪುಕ್ಕಲ್ರು, ಗುಳ್ಳೆನರಿಗಳು, ನಾಚಿಕ್ ಗೆಟ್ಟವರು. ಸಿಂಧೂರ್ ಮಾತಾಡಿದ್ರೆ ಬಾಯ್ ಮುಚ್ಕೊಂಡು ಕುತ್ಕೊನ್ಬೇಕು ಇನ್ಮಿಂದ ಬಿ ಜೆ ಪಿಯವ್ರನ್ನ. ನೀನೇ ಅವನು ಮಾತಾಡಕ್ಕೆ ಸಿಂಧೂರನ?
ಹೌದು,
ಆರ್ಮಿಯವ್ರು ಮಾತಾಡ್ತಾರೆ, ಬಾಯ್ ಮುಚ್ಕೊಂಡು ಕುತ್ಕೊನ್ಬೇಕು. ಆರ್ಮಿಯವ್ರು ಮಾತಾಡ್ಲಿ, ನಾವು ಆರ್ಮಿಯವ್ರು ಮಾತಾಡಿದ್ ಕೇಳಿಸ್ಕೊತೀವಿ, ನೀನೇನು ಮಾತಾಡೋದು?
ಆಟನೂ ಆಡಿ ಸೇನೆ ಜೊತೆ ನಿಲ್ತೀವಿ ಅಂತಾರೆ ಸರ್.
ಬುರುಡೆಗಳು, ಡ್ರಾಮಾ ಮಾಸ್ಟರ್ಗಳು, ಕಚಡಗಳು.
ಮತ್ತೆ ಇಷ್ಟ ಇರಲಿಲ್ವಂತೆ ಸುರೇಶ್ ರೈನಾ ಹೇಳೋದು, ನಮಗೇನು ಆಡಕ್ಕೆ ಇಷ್ಟ ಇರಲಿಲ್ಲ.
ರೇ, ಈ ಡ್ರಾಮಾ ಎಲ್ಲ ಬಿಟ್ಬಿಟ್ಟು ಯಾರಿಗೆ ಬರೋದು? ಶಿವಸೇನೆಯವ್ರು ಹೇಳಿರೋದೇ ಸರಿ.
ಹ್ಞೂ
ಇದು ಇನ್ನೊಂದು ಡ್ರಾಮಾ ಪ್ರಹಸನ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅವರು, ಅನುಮಾನನೇ ಇಲ್ಲ. ಸಿ, ಮಲ್ಟಿಲ್ಯಾಟ್ರಲ್ ಅದೇನೋ ಮ್ಯಾಚು, ಅದೇನೋ ಇನ್ನೊಂದು ದೇಶದಲ್ಲಿ ಆಡಿಸ್ಬೇಕು, ಒಲಿಂಪಿಕ್ ಚಾರ್ಟರ್ನ ಆನರ್ ಮಾಡಬೇಕಿತ್ತಂತೆ ಇವರು.
ಹೌದು,
ಇವರು ಈ ಬುರುಡೆಗಳು ಹೇಳಿದ್ದನ್ನು ಬಂದು ನಾವು ಕೇಳಬೇಕಂತೆ. ಇನ್ಮೇಲೆ ಬಂದು ಹೇಳಿ, ಇನ್ಮೇಲೆ ಪ್ರೈಮ್ ಮಿನಿಸ್ಟರ್ ಆದಿಯಾಗಿ ದೇಶಿ ಪದಾರ್ಥ ಯಾಕ್ರಿ ತಗೋಬೇಕು? ನನ್ನ ಇಷ್ಟ, ನನ್ನ ಇಷ್ಟ ಬಂದಿದ್ದು ತಗೋತೀನಿ, ನೀ ಯಾರು ಹೇಳಕ್ಕೆ ನನಗೆ ಅಂತ ಕೇಳ್ತೀನಿ. ನೀವು ಯಾರ್ರೀ?
ತರ ತರಹೇವಾರಿ ಸ್ಲೋಗನ್ಗಳನ್ನ ಕೊಟ್ಬಿಟ್ಟು ಆಕರ್ಷಣೆ ಮಾಡೋದು.
ಬರೀ ಸ್ಲೋಗನ್ ಮಾಸ್ಟರ್ಗಳು. ಆಡಿಸಿದ್ದಂತಂದು ಇದಕ್ಕೂ ಬಿಟ್ಟು ಪ್ರಸಾರದಲ್ಲಿ ಅದರಲ್ಲೇ ಕಾಸಿತ್ತಲ್ಲ, ಕಾಸು ಮಾಡಬೇಕಿತ್ತಲ್ಲ ಅರ್ಜೆಂಟಾಗಿ.
ಹ್ಞೂ ಹೌದು, ಅದು ಲಾಸ್ ಆಗಬಾರ್ದು.
ಹಾಂ, ಇದು ಅದ್ಯಾವುದೋ ಅದ್ಯಾವುದೋ ಫೈನಾನ್ಷಿಯಲ್ ಆರ್ಗನೈಸೇಷನ್, ಅವ್ರಿಗೆ ಲೋನ್ ಕೊಡಬೇಡಿ ಇಂಡಿಯಾ ಪಾಕಿಸ್ತಾನದಲ್ಲಿ.